ಲಿಂಗಾಯತ ಸಮುದಾಯಕ್ಕೆ ಹೆಚ್ಚು ಟಿಕೆಟ್ ನೀಡಿ ಮಲ್ಲಿಕಾರ್ಜುನ್ ಖರ್ಗೆಗೆ ಪತ್ರ ಬರೆದ ಶಾಮನೂರು, ಸಮುದಾಯದ ಪರಿಗಣಿಸುವಂತೆ ಎಐಸಿಸಿಗೆ ಬೇಡಿಕೆ. ಎರಡನೇ ದಿನದ ಅಧಿವೇಶನದಲ್ಲಿ ಅಸಲಿ ಕದನ ಫಿಕ್ಸ್. ರಾಜ್ಯಪಾಲರ ಭಾಷಣದ ಮೇಲೆ ಇಂದು ಬಿಸಿ ಬಿಸಿ ಚರ್ಚೆ. ಸರ್ಕಾರದ ವೈಫಲ್ಯಗಳ ವಿರುದ್ಧ ದೋಸ್ತಿಗಳು ಜಂಟಿ ಹೋರಾಟ. ಫೆಬ್ರವರಿ ಹದಿನಾರರಂದು ಸಿಎಂ ಸಿದ್ದರಾಮಯ್ಯ ಬಜೆಟ್ ಮಂಡನೆ. ಗಡಿ ಜಿಲ್ಲೆ ಜನರಿಂದ ಬಜೆಟ್ನತ್ತ ಭಾರೀ ನಿರೀಕ್ಷೆ. ಹಲವಾರು ಜಿಲ್ಲೆಗಳಿಂದ ಮೂಲಭೂತ ಸೌಕರ್ಯಗಳಿಗೆ ಮನವಿ. ಆಸ್ತಿ ತೆರಿಗೆ ಪಾವತಿಸದೇ ಇರೋರ್ಗೆ ಬಿಗ್ ಶಾಕ್. ಕಾರ್ಗಳು, ಶಾಲಾ ಬಸ್ ಮುಟ್ಟುಗೋಲಿಗೆ ಬಿಬಿಎಂಪಿ ಪ್ಲಾನ್. ಜಪ್ತಿಯಾದ್ರೆ ಮಾಲೀಕರು ಶೇಕಡ ಐವತ್ತರಷ್ಟು ತೆರಿಗೆ ಪಾವತಿಸಲು ನಿರ್ಧಾರ. ವಿವಿಧ ಬೇಡಿಕೆ ಈಡೇರಿಕೆಗೆ ಅನ್ನದಾತರಿಂದ ದೆಹಲಿ ಚಲೋ. ಕೇಂದ್ರದ ವಿರುದ್ಧ ಸಮರ ಸಾರಲು ರೈತರು ಸಜ್ಜು. ಬೇಲಿ ಬ್ಯಾರಿಕೇಡ್ ಹಾಕಿ ಪೊಲೀಸ್ ಬಂದೋಬಸ್ತ್.